ತ್ವಿಷಾ, ಇರೆಗೆ ಏತ್ ಜನ ತುಳು ಫ್ರೆಂಡ್ಸ್ ನಕ್ಲು ಉಲ್ಲೇರ? ತುಳುಟೆ ಪನೋಡಿರ. ಇರೆ ಆಕ್ಷನ್ ಪೂರ ಮಲ್ಪರೆ ಇಜ್ಜಿ, ಬೊಕ್ಕ ಕನ್ನಡ ಪಾತೆರ್ರೆ ಇಜ್ಜಿ. ಓಕೆ ಪನ.
10.
ಏರ್ ಪೂರ ಪುದರ್ ಪನೆಗೆ.
ದಿಶಾ.
ದಿಶಾರ್ನ ಇಲ್ಲೋಲು?
ದಿಶಾ ಹೆಂಗ್ ಗೊತ್ತಿತ್ತು? ರಿಷಾ. ಬಕ್ಕ ಬಿಲ್ವಿಕಾ. ಬಕ್ಕ ಅಹನ. ಬಕ್ಕ ಸ್ತುತಿ.
ಮಸ್ತ್ ಜನ ಉಲ್ಲೇರ? ಮಸ್ತ್ ಜನ ಉಲ್ಲೇರ?
ನಂಕು ನೆನಪಿಜ್ಜಿ.
ಒಂದ ಈರೇನಡ ತುಳುವೆ ಪಾತಿರ್ಲೆ ಅವೆ ರಜೆಕ್ 10 ದಿನಟ ನಮ್ಮೆತ್ತೆ ತುಳು ಕಲ್ಪೋಡು. Okay okay.
ಒಮ್ಮೆ ಮುಕ್ಕು ಇಲ್ಲ ನುಕ್ಕು ಅಲ್ಪ ಎಲ್ಲೋ ಪಾಡುವೆ ಯಾನ್. ಮುಲ್ಪಲ ಯಾನ್ ಎಲ್ಲೋ ಪಾಡೋಡ. ಸೂಟ್ ಹಾಕೊಂಡ.
ಸೂಟ್ ಹಾಪುಂಡು. ಬೊಕ್ಕ ಇಕ್ಕಿಲ್ಲಡ್ ಬೋರಾ ಪೂಜಾ?
ಹಾಕೊಂಡು.
ಟೀಚರ್
ಒಂತೆ ಒಂತೆ. ಒಂತೆ ಒಂತೆ ಬೋರ.
ಓಕೆ, ಟೀಚರ್ಡ ಪಾತೆರೋಡ ಟ್ಯೂಷನ್ ಕಡಪಡೋಡ ಅಂದ್?
ಬೊರ್ಚಿ.
ದಾಯಿಗ್?
ಟೀಚರ್ ನೇಬರ್ ಊರು ಪೋತೆರು.
ಊರುಡ್ದು ಬೇಗ ಬರ್ಪೇರಿಗೆ?
ಇಜ್ಜಿ.
ದಾಯಿಗ್?
10 ಡೇಸ್ ಅಲ್ಪವೇ ಉಲ್ಲೇರು. ಅರ್ನ ಊರುಡು ದಸರಾ ಸೆಲೆಬ್ರೇಷನ್ ಉಂಡು.
ಆರು ಐದು ಬೊಕ್ಕ ಬತ್ತಿಡ ಬೊಕ್ಕ ಪೋಪನ?
ಬ್ರಾಹ್ಮಣ್.
ಐದು ಬೊಕ್ಕ ಪೋಪಾರೆ ಇರು?
ಆರು ಸ್ಕೂಲ್ ಎಂಡ್ ಹಾಕೊಂಡು ಬರ್ತದೆ. ಆರು ಟ್ಯೂಷನ್ ಕೊರುಡು ನವೆಂಬರ್ ಕೊಡೋದಂತ ಕೊರುದಂತ.
ಹೌದಾ? ಅದೇನು ಮಿಡಲ್ ಮಿಡಲ್ ಕನ್ನಡ ಬರೋದು ನಿಮಗೆ? ಹಾಂ ಬಾಬು, ಇದು ನಾನೇ ಸ್ಲಿಮ್ ಉಲ್ಲಾರ. ದಾಯಗ ಈರೊಂಚೂರು ತೋರೆ ತಂದ ಪೊರ್ಲು ತೋಜಾರ ಮಸ್ತ್ ಗಟ್ಟಿ ಅತ್ತ ಇರು ಪೊರ್ಲು ಉಲ್ಲಾರ, ಬಟ್ ಆಂಡಲ ಒಂಚೂರು ಗಟ್ಟಿ ತಿಂಡ ಪೂರ ಒಂಚೂರು ದಪ್ಪ ದಪ್ಪ ಅಪ್ಪಾರ. ದಾಯಗ?
ಇಷ್ಟ. ನಂಗೆ ಚಾಕ್ಲೇಟ್, ಬರ್ಗರ್, ಪಿಜ್ಜಾ ಅವು ಇಷ್ಟ.
ಅಂದ ಅವೇ ಇರಿಂಚ ಪಿಜ್ಜಾ ಬರ್ಗರ್ ಲಕ್ಕನೆ ಉಲ್ಲಾರ. ಗಟ್ಟಿ ತಿನ್ನೋಡಿರ. ಓಕೆ.
ಇಂದು ಎಂತ ತಿಕ್ಕುದು?
ಇದು ಮಂಡಲ ಹಾಟ್ ಪೂರ್ಲ ಒಂದುಂಡಿ.
ನಾನು ಸ್ಕೆಚ್ ಪೆನ್ ಎಂಕ್ ಒಂದು ಮಮ್ಮಿ ಆರ್ಡರ್ ಮಾಡ್ತೀನಿ.
ತಿಶು, ಕಾಫಿ ಕೋಡೆ ದಾದ ಮಲ್ತೀನಿ ಇರೇಗ ಸ್ಕೂಲ್ ಲಕ್ಕ ಇರ್ತುಯಲ್ಲ ಸ್ಕೂಲ್ ಪೋಯರೆ.
ಇನಿಯ?
ಕೋಡೆ.
ಕೋಡೆ.
ಪಲ್ಲೆಗೆ.
ಕೋಡೆ ಎಂತ ಎಂತ ಫಸ್ಟ್ ಯಾನ್ ಕನ್ನಡ ಪನ್ಪೆ.
ಬೊಡ್ಸಿ ಬೊಡ್ಸಿ, ತುಳುಟು ಪರೆ. ಇಜ್ಜಿ, ಇಜ್ಜಿ.
ಅರೆಗ್ ಅರ್ಥ ಆಪುಜಿ.
ಅರೆಗ್ ಅರ್ಥ ಆಪುಂಡು ಇಪ್ಪನೆ.
ಇಜ್ಜಿ, ಆಯ್ತು ಗೊತ್ತುಂಟ ನಿನ್ನೆ ದಾದಾ ತಿಂಡಿ ಗೊತ್ತುಂಟಾ?
ಇಜ್ಜಿ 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 ಇಜ್ಜಿ.
ಕಾಫಿ ಡೈಲಿ ಮಮ್ಮಿ ಕಾಫಿಗೆ, ನಂಗೆ ಸ್ಕೂಲ್ ಇತ್ತುಂಡಾಗ ಕಾಫಿಗೆ ಪನ್ಪುನು ಅಕ್ಕನಿಗೆ ಜಪ್ಪಾಲೆ ಅಂದ್.
ಎಂಚಿನ?
ಜಪ್ಪಾಲೆ.
ಲಕ್ಕಾಲೆ.
ಲಕ್ಕಾಲೆ ಅಂದ್. ಐಕ್ ಕಾಫಿ ಓಡಿ ಓಡಿ ಬರ್ಪುನು. ಬೊಕ್ಕ ಎಂಕ್ ಕಚ್ಚಿ ಕಚ್ಚಿ ಜಪ್ಪಾವುನು, ಲಕ್ಕಾಲುಂಡು. ಅಲ್ಪ ಇನಿ ಅಂಕ್ ದಸರಾ ರಜೆ ಆತ ಕೋಡೆ ಇನಿ ಅತ್ತ. ಅಲ್ಲಿ ಬರ್ತೀನಿ. ಮಮ್ಮಿ ಪಂತೇರು ಕಾಫಿ ಅಕ್ಕನಿಗೆ ರಜೆ, ಅದಕ್ಕೆ ಎದ್ದೇಳಿಸ್ಬೇಡ. ಐಕ ಹಾಲು ಅಣ್ಣ ಬೆಡ್ಶೀಟ್ ಬೆಡ್ ಮೇಲೆ ಲಕ್ಕಾದು ಇಲ್ಲ ಹತ್ತಿ ಬಂದಿ ಇಟ್ಟಿ ಮಲ್ಗಿದು.
ಎಂಚಿನ ಮಾರಾಯ್ತಿ ಒಂದು ತುಳು ಗೊತ್ತಿತ್ತಿನಕ್ಲೆಗಿಲ ಮದತ್ತು ಪೋ ನಿನ್ನ ತುಳುಟ್ಟು ನೋ ಭಾಷೆ.
ಮಮ್ಮಿ, ಕೋಡೆ ನಾನು ಆಂಟಿ ಮನೆ ಬೆಕ್ಕು ಪುಚ್ಚೆ ತೋಲೆ ಪೋತೀನಿ, ತೋಡ್ರೆ ಪೋತೀನಿ. ಯಾನ್ ಫೋಟೋ ಐತೆ ನನ್ನ ಮೊಬೈಲ್. ನಂಗೆ ಬಾರಿ ಇಷ್ಟ ಉಂಡು ಒಂದು ತೋತೆ. ತಂಕು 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 ತುಂಕು ತಂಕು ತಂಕು ತುಂಕು. ಒಂದು ವೈಟ್ ಅಂಡ್ ಬ್ಲಾಕ್ the.
ತೋಜವೆ.
ಬ್ರೈಟ್ನೆಸ್ ಪಾಡು. ಓಕೆ ಬೇಬಿ, ಒಂದು ವೈಟ್ ಅಂಡ್ ಬ್ಲಾಕ್ the. ಒಂದು ಎಂಕ್ ಬಾರಿ ಇಷ್ಟ ಉಂಟು, ಕ್ಯೂಟ್ ಉಂಡು ಒಂದು. ಬಕ್ಕ ಉಂದುಲ ಸೇಮ್ ಅವು. ಒಂದು ಬೇರೆ ಈ ಟೈಪ್ ಇದು. ಈ ಈ ತೂರದ್ದು ಎರಡು ರಡ್ಡ್ ಬೆಕ್ಕು ಉಂಡು, ಪುಚ್ಚೆ ಉಂಡು. ಹೌದಾದ ಇಜ್ಜಿ, ಅವು ತೂರ್ಬೊಜ್ಜಿ.
ಎಂಚಿನ?
ತೋಪುಜ್ಜಿ. ಮುಲ್ಪ ತೂಲೆ ಏತು ಕ್ಯೂಟ್ ಉಂಡು.